ಕೊಡಲಿ, ಎಲ್ಲರೂ ರಾಜೀನಾಮೆ ಕೊಟ್ಬಿಟ್ಟು ನೀವು ನೋಡ್ರಿ, ನಮ್ಮ ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ, ನಮ್ಮ ಹೋಮ್ Minister ರಾಜೀನಾಮೆ ಕೊಟ್ಟಿದ್ದಾರೆ, ನೀವು ಕೊಡಿ ಅಂದರೆ ನೈತಿಕತೆ ಇದೆ. ನಮಗಿಂತ ಘೋರ ಅಪರಾಧಗಳನ್ನು ಮಾಡಿಬಿಟ್ಟು ನೀವು ಇವತ್ತು ನಮಗೆ ನೀತಿ ಪಾಠ ಹೇಳಕ್ಕೆ ಬರ್ತಾ ಇದ್ದೀರಾ? ಜವಾಬ್ದಾರಿ ಇದೆ ನಮ್ಮದು, ಒಪ್ಕೊಂಡಿದ್ದೀವಿ ಲೋಪಗಳಾಗಿವೆ ಅಂತ. ಅದನ್ನು ಸರಿಪಡಿಸೋದು ಕೂಡ ನಮ್ಮ ಕೆಲಸ ಅಂತ ನಾವು ಹೇಳ್ತಾ ಇದ್ದೀವಲ್ಲ. ನಾವು ಮೈ ಮೇಲೆ ಎಣ್ಣೆ ಹಾಕ್ಕೊಂಡು ಯಾವುದೇ ಪ್ರಶ್ನೆಗೆ ಜಾರ ಜಾರ ಇರೋ ಪ್ರಶ್ನೆಗೆ ಉತ್ತರಿಸಲಾರ್ದೆ ಹೋಗ್ತಾ ಇದೀವ, ಜಾರ್ಕೊಂಡಿದ್ದೀವ ನಾವು? We are a very mature government, we are responsible government and we are dealing with this responsibly. ಅವ್ರ ಥರ ಹೇಡಿಗಳ ಥರ ಎಲ್ಲೆಲ್ಲ ಓಡೋಗಿ ಕೂತ್ಕೊತಾ ಇಲ್ಲ ನಾವು.
ಸಿಎಂ ಡಿಸಿಎಂ Delhi ಗೆ ಹೋಗಿದ್ದಾರೆ ಸರ್, ಇದೊಂದೇ ವಿಚಾರನ ಅಥವಾ ಹೈಕಮಾಂಡ್ ಕೂಡ ಈ ವಿಚಾರದಲ್ಲಿ ಯಾವ ತರ ನೋಡ್ತಾ ಇದೆ?
ನೋಡಿ, ಅದು ಯಾಕೆ ಹೋಗಿದ್ದಾರೆ ಅಂತ ಸಂಪೂರ್ಣ ಮಾಹಿತಿ ನನಗೆ ನನಗಿಲ್ಲ. ಆದರೆ ಇದನ್ನು ಇದು ಕೂಡ ಒಂದು ಇರ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ರೀಶಫಲ್ ಅನ್ನೋ ಚರ್ಚೆನೂ ಶುರುವಾಗಿದೆ.
ನನ್ನ ಪ್ರಕಾರ ಅದೆಲ್ಲ ಯಾವುದು ಚರ್ಚೆಗಿಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ.
ಕಾಲ್ತುಳಿತಕ್ಕೊಳದ ಒಳಗಾದವ್ರ ಮನೆಗೆ ಅಶೋಕ್ ಹೋಗ್ತಾ ಇದ್ದಾರೆ.
ಹೋಗಲಿ, ಅವರು ವಿರೋಧ ಪಕ್ಷದ ನಾಯಕರು, ಅವರು ಸ್ವತ ಸ್ವಾತಂತ್ರ್ಯ ಇದೆ ಹೋಗ್ಲಿಕ್ಕೆ.
ನಾಯಕರು ಹೋಗ್ತಾ ಇದ್ದಾರೆ.
ಎಲ್ಲ ಕ ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಾಯಕರು ಎಲ್ಲನೂ ಹೋಗ್ಬೋದು, ಯಾರು ಹೋಗ್ತಾರೆ. ಆದರೆ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಹೋಗಿ ಸಂತಾಪ ತಿಳಿಸಿ, ಯಾಕಾಯಿತು ಏನಾಯಿತು ಅವರಿಂದನೂ ಕೇಳಲಿ. ಆದರೆ ರಾಜಕೀಯ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಥವಾ ನಿಜವಾಗ್ಲೂ ತಮ್ಮ ಮನಸ್ಸಿನಲ್ಲಿ ಅವ್ರ ಬಗ್ಗೆ ಕಳಕಳಿ ಇದೆಯಾ? ಈ ಇಷ್ಟು ದಿನ ಆದಮೇಲೆ ಯಾಕೆ ಹೋಗ್ತಾ ಇದ್ದಾರೆ? ಅವಾಗೇ ಹೋಗ್ಬೋದಾಗಿತ್ತಲ್ಲ. ಎನಿವೆ ಬಿಡಿ, ಅದು ಅವ್ರ ವಯ ಅವ್ರಿಗೆ ಬಿಟ್ಟಂಥ ವಿಚಾರ. ಒಂದು ಜವಾಬ್ದಾರಿಯುತ ಸ್ಥಾನಮಾನದಲ್ಲಿ ಅವರಿದ್ದಾರೆ, ಅವ್ರು ಮಾಡಲಿ, ಕೊಡಲಿ. ಎಲ್ಲರೂ ರಾಜೀನಾಮೆ ಕೊಟ್ಬಿಟ್ಟು ನೀವು ನೋಡ್ರಿ, ನಮ್ಮ ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ, ನಮ್ಮ ಹೋಮ್ Minister ರಾಜೀನಾಮೆ ಕೊಟ್ಟಿದ್ದಾರೆ, ನೀವು ಕೊಡಿ ಅಂದರೆ ನೈತಿಕತೆ ಇದೆ. ನಮಗಿಂತ ಘೋರ ಅಪರಾಧಗಳನ್ನು ಮಾಡಿಬಿಟ್ಟು ನೀವು ಇವತ್ತು ನಮಗೆ ನೀತಿ ಪಾಠ ಹೇಳಕ್ಕೆ ಬರ್ತಾ ಇದ್ದೀರಾ? ಜವಾಬ್ದಾರಿ ಇದೆ ನಮ್ಮದು, ಒಪ್ಕೊಂಡಿದ್ದೀವಿ ಲೋಪಗಳಾಗಿವೆ ಅಂತ. ಅದನ್ನು ಸರಿಪಡಿಸೋದು ಕೂಡ ನಮ್ಮ ಕೆಲಸ ಅಂತ ನಾವು ಹೇಳ್ತಾ ಇದ್ದೀವಲ್ಲ. ನಾವು ಮೈ ಮೇಲೆ ಎಣ್ಣೆ ಹಾಕ್ಕೊಂಡು ಯಾವುದೇ ಪ್ರಶ್ನೆಗೆ ಜಾರ ಜಾರ ಇರೋ ಪ್ರಶ್ನೆಗೆ ಉತ್ತರಿಸಲಾರ್ದೆ ಹೋಗ್ತಾ ಇದೀವ, ಜಾರ್ಕೊಂಡಿದ್ದೀವ ನಾವು? We are a very mature government, we are responsible government and we are dealing with this responsibly. ಅವ್ರ ಥರ ಹೇಡಿಗಳ ಥರ ಎಲ್ಲೆಲ್ಲ ಓಡೋಗಿ ಕೂತ್ಕೊತಾ ಇಲ್ಲ ನಾವು.
ಸಿಎಂ ಡಿಸಿಎಂ Delhi ಗೆ ಹೋಗಿದ್ದಾರೆ ಸರ್, ಇದೊಂದೇ ವಿಚಾರನ ಅಥವಾ ಹೈಕಮಾಂಡ್ ಕೂಡ ಈ ವಿಚಾರದಲ್ಲಿ ಯಾವ ತರ ನೋಡ್ತಾ ಇದೆ?
ನೋಡಿ, ಅದು ಯಾಕೆ ಹೋಗಿದ್ದಾರೆ ಅಂತ ಸಂಪೂರ್ಣ ಮಾಹಿತಿ ನನಗೆ ನನಗಿಲ್ಲ. ಆದರೆ ಇದನ್ನು ಇದು ಕೂಡ ಒಂದು ಇರ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ರೀಶಫಲ್ ಅನ್ನೋ ಚರ್ಚೆನೂ ಶುರುವಾಗಿದೆ ಸರ್.
ನನ್ನ ಪ್ರಕಾರ ಅದೆಲ್ಲ ಯಾವುದು ಚರ್ಚೆಗಿಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ.
ಕಾಲ್ತುಳಿತಕ್ಕೊಳದ ಒಳಗಾದವ್ರ ಮನೆಗೆ ಅಶೋಕ್ ಹೋಗ್ತಾ ಇದ್ದಾರೆ, ನಾಯಕರು ಹೋಗ್ತಾ ಇದ್ದಾರೆ.
ಹೋಗಲಿ, ಅವರು ವಿರೋಧ ಪಕ್ಷದ ನಾಯಕರು, ಅವರು ಸ್ವತ ಸ್ವಾತಂತ್ರ್ಯ ಇದೆ ಹೋಗ್ಲಿಕ್ಕೆ. ಎಲ್ಲ ಕ ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಾಯಕರು ಎಲ್ಲನೂ ಹೋಗ್ಬೋದು, ಯಾರು ಹೋಗ್ತಾರೆ. ಆದರೆ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಹೋಗಿ ಸಂತಾಪ ತಿಳಿಸಿ, ಯಾಕಾಯಿತು ಏನಾಯಿತು ಅವರಿಂದನೂ ಕೇಳಲಿ. ಆದರೆ ರಾಜಕೀಯ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಥವಾ ನಿಜವಾಗ್ಲೂ ತಮ್ಮ ಮನಸ್ಸಿನಲ್ಲಿ ಅವ್ರ ಬಗ್ಗೆ ಕಳಕಳಿ ಇದೆಯಾ? ಈ ಇಷ್ಟು ದಿನ ಆದಮೇಲೆ ಯಾಕೆ ಹೋಗ್ತಾ ಇದ್ದಾರೆ? ಅವಾಗೇ ಹೋಗ್ಬೋದಾಗಿತ್ತಲ್ಲ. ಎನಿವೆ ಬಿಡಿ, ಅದು ಅವ್ರ ವಯ ಅವ್ರಿಗೆ ಬಿಟ್ಟಂಥ ವಿಚಾರ. ಒಂದು ಜವಾಬ್ದಾರಿಯುತ ಸ್ಥಾನಮಾನದಲ್ಲಿ ಅವರಿದ್ದಾರೆ, ಅವ್ರು ಮಾಡಲಿ.